ಒಂದೇ ನಿಮಿಷ ಇದೀನಿ ಮೂರು ನಿಮಿಷ ಆಯಿತು ಅಷ್ಟೇ ನೋಡೋಣ

ವಿಜಯದಶಮಿಯ ಮೆರವಣಿಗೆಯ ದಿನವೂ ಸಹ ಏನು ಆನೆಯ ಮೇಲೆ ಚಿನ್ನದ ಅಂಬಾರಿ ಇರ್ತದೆ ಅಲ್ಲಿ ಪ್ರತಿಷ್ಠಾಪಿಸಲಾಗ್ತದೆ ಆ ಜಂಬೂ ಸವಾರಿ ಮೆರವಣಿಗೆಯಲ್ಲೂ ಸಹ ಇದೇ ವಿಗ್ರಹ ಸಹ ಭಾಗಿಯಾಗ್ತದೆ ಹೀಗಾಗಿ ದಸರಾ ಉದ್ಘಾಟನೆ ಆಗುವಂತದ್ದು ಹತ್ತು ಹತ್ತರಿಂದ ಹತ್ತು ನಲ್ವತ್ತರಲ್ಲಿ ಸಲ್ಲುವಂತಹ ಸುಭಾ ವೃಷ್ಟಿಕಲಲ್ಲಿ ಇವತ್ತು ವಿಶ್ವವಿಖ್ಯಾತ ಮೈಸೂರು ದಸರಾ ಕಾಲ ಮೈಸೂರಿನ ಬೇರೆ ಬೇರೆ ಭಾಗಗಳಲ್ಲಿ ದಸರಾ ಕಲನವ ಜೋರಾಗಿರುತ್ತದೆ ಶಕುಂತಲ ಡಿ ಡಿ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ